ತೋಟಗಾರಿಕಾ ಇಲಾಖೆಯಲ್ಲಿ 950 ವಿವಿಧ ಹುದ್ದೆಗಳು ಮಂಜೂರಾಗಿದ್ದು, ಅದರಲ್ಲಿ 450 ಹುದ್ದೆಗಳನ್ನು ಭರ್ತಿ ಮಾಡಲಾಗಿದೆ. ಇನ್ನುಳಿದ ಹುದ್ದೆಗಳನ್ನು ಹಂತ ಹಂತವಾಗಿ ನೇಮಕ ಮಾಡಿಕೊಳ್ಳಲು ಅಗತ್ಯ ಕ್ರಮ ಜರುಗಿಸಲಾಗುವುದು ಎಂದು ತೋಟಗಾರಿಕಾ ಸಚಿವ ಎಸ್ಎಸ್ ಮಲ್ಲಿಕಾರ್ಜುನ್ ವಿಧಾನ ಪರಿಷತ್ನಲ್ಲಿಂದು ತಿಳಿಸಿದ್ದಾರೆ. ಪ್ರಶ್ನೋತ್ತರ ಕಲಾಪದಲ್ಲಿ ಹನುಮಂತ ನಿರಾಣಿ ಪ್ರಶ್ನೆಗೆ ಉತ್ತರಿಸಿದ ಸಚಿವರು, ಇಲಾಖೆಯಲ್ಲಿ ಒಟ್ಟು 1450 ಹುದ್ದೆಗಳಿವೆ. ಇದರಲ್ಲಿ 750 ಹುದ್ದೆಗಳನ್ನು ಈಗಾಗಲೇ ಭರ್ತಿ ಮಾಡಿಕೊಳ್ಳಲಾಗಿದೆ. ಇನ್ನುಳಿದ ಹುದ್ದೆಗಳನ್ನು ಕಾಲಮಿತಿಯಲ್ಲಿ ಭರ್ತಿ ಮಾಡಿಕೊಳ್ಳಲಾಗುವುದು ಎಂದರು.
ಸ್ಯಾಂಕ್ಷನ್ ಪೋಸ್ಟ್ ಇದಾವೆ. ಅದರಲ್ಲಿ ಈಗೇನು ಫಿಲ್ಡ್ ಅಪ್ ಪೋಸ್ಟು 750 ಅಂತ ಉತ್ತರ ಕೊಟ್ಟಿದ್ದೀವಿ. ಸ್ಯಾಂಕ್ಷನ್ ಪೋಸ್ಟು ಬರೆದಿಲ್ಲ ಇದರಲ್ಲಿ ಅಷ್ಟೇ, ಬಟ್ ಸ್ಯಾಂಕ್ಷನ್ ಪೋಸ್ಟು 1410 ಅಂತೂ ಇದಾವೆ. ಅದರಲ್ಲಿ ಫಿಲ್ಡ್ ಅಪ್ 750 ಇದಾವೆ. ಇದ್ರ ಬಗ್ಗೆ ತಾವೇನು ಮಾಹಿತಿಯನ್ನು ಒದಗಿಸಿದಿರಿ, ನಮ್ಮ ಇಲಾಖೆಯಿಂದನೂ ಮಾಹಿತಿಯನ್ನು ಕೊಟ್ಟಿದ್ದೀವಿ, ಎಲ್ಲ ಸರಿ ಐತಿ.
ಸರ್ಕಾರ
ರಾಜ್ಯದಲ್ಲಿ ಪರಿಶಿಷ್ಟ ಸಮುದಾಯದ ಅಭಿವೃದ್ಧಿಗೆ ಮೀಸಲಿಟ್ಟ ಎಸ್ಸಿಪಿ ಟಿಎಸ್ಪಿ ಅನುದಾನವನ್ನು ಅನ್ಯ ಯೋಜನೆಗಳಿಗೆ ಬಳಸಿಕೊಂಡಿಲ್ಲ ಎಂದು ಹಿಂದುಳಿದ ವರ್ಗಗಳ ಕಲ್ಯಾಣ ಸಚಿವ ಶಿವರಾಜ್ ತಂಗಡಗಿ ಹೇಳಿದ್ದಾರೆ. ಎಸ್ ನವೀನ್ ಪ್ರಶ್ನೆಗೆ ಉತ್ತರಿಸಿದ ಸಚಿವರು, ಸಮುದಾಯದ ಅಭಿವೃದ್ಧಿಗೆ ಮೀಸಲಿಟ್ಟ ಹಣವನ್ನು ಸಮುದಾಯಕ್ಕೆ ಬಳಕೆ ಮಾಡಲಾಗುತ್ತಿದೆ ಎಂದು ಹೇಳಿದರು.
ಬೇರೆ ಕೆಲಸ, ಬೇರೆ ಅನಗತ್ಯವಾದಂತ ಖರ್ಚಿಗೆ ಈ ಸರ್ಕಾರ ಬಳಕೆ ಮಾಡ್ತಾ ಇದೆ.
ಬೇಡ, ಅವ್ರು ಈಲ್ಡ್ ಆಗದಿದ್ರೆ ನಾನು ಏನು ಮಾಡಕ್, ವೆರಿ ಸಾರಿ, ಅವ್ರು ಈಲ್ಡ್ ಆದ್ರೆ ನನಗಿಲ್ಲ, ಅವ್ರದ್ದು ಮುಗೀತು.
ಅವರು ಅಲ್ಲ, ಅವರು ಮಾನ್ಯ ಸಭಾಪತಿಗಳ.
ಬೇಡ, ಉತ್ತರ ಕೊಡ್ಬೇಕಾದ್ರೆ ಕೊಡಿ.
ರಾಜ್ಯದ ವಿವಿಧ ಭಾಗಗಳಲ್ಲಿ ಸರ್ಕಾರಿ ಸ್ಮಶಾನಗಳಿಗೆ ಕಾರ್ಯನಿರ್ವಹಿಸುತ್ತಿರುವ ಕಾರ್ಮಿಕರನ್ನು ಖಾಯಂಗೊಳಿಸುವ ಕುರಿತು ಮುಂದಿನ ದಿನಗಳಲ್ಲಿ ಸೂಕ್ತ ನಿರ್ಧಾರ ಕೈಗೊಳ್ಳಲಾಗುವುದು ಎಂದು ಪೌರಾಡಳಿತ ಸಚಿವ ರಹೀಂ ಖಾನ್ ತಿಳಿಸಿದ್ದಾರೆ. ನವೀನ್ ಕುಮಾರ್ ಪ್ರಶ್ನೆಗೆ ಉತ್ತರಿಸಿದ ಸಚಿವರು, ಸ್ಮಶಾನದಲ್ಲಿ ಕಾರ್ಯನಿರ್ವಹಿಸುವ ಕಾರ್ಮಿಕರಿಗೆ ತಿಂಗಳಿಗೆ ಇಂತಿಷ್ಟು ಎಂದು ವೇತನ ನೀಡಲಾಗುತ್ತಿದೆ.
ಡೈಲಿ ವೇಜಸ್ ವರ್ಕರ್ಸ್ ಆಗಲಿ
ಅವರ ಸೇವೆಯನ್ನು ಖಾಯಂಗೊಳಿಸಬೇಕು ಎನ್ನುವ ಬೇಡಿಕೆ ಬಹಳ ದಿನಗಳಿಂದ ಇದೆ.
ಅದರ ಗೌರ್ಮೆಂಟ್ಲಿಂದ ಸರ್ಕಾರದಿಂದ
ಇದನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಲಿದೆ ಎಂದು ಹೇಳಿದರು.
ಸ್ಯಾಂಕ್ಷನ್ ಇಲ್ಲ. ಆದರೂ ಶಾಸಕರು ಹೇಳಿದ್ದಾರೆ. ಇದ್ರ ಬಗ್ಗೆ ನಾನು ಅವ್ರ ಜೊತೆಗೆ ಡಿಸ್ಕಸ್ ಮಾಡಿ ಫ್ಯೂಚರ್ ಪ್ಲ್ಯಾನ್ ಮಾಡಿ ಅವರಿಗೆ ಪರ್ಮಿಟ್ ಮಾಡಲಿಕ್ಕೆ, ಆ ಡೈಲಿ ವೇಜಸ್ ಮಾಡಲಿಕ್ಕೆ ಅಲ್ಲಿ ಯಾರು ರೆಸ್ಪಾನ್ಸಿಬಲ್ ಕೊಡಬೇಕಂತ ತೀರ್ಮಾನ ಮಾಡ್ತೀನಿ.